ಕೊಡಗಿನಲ್ಲಿ ಕೃಷಿ ಚಟುವಟಿಕೆಗಳು ಮರೆಯಾಗುತ್ತಿರುವ ಬೆನ್ನಲ್ಲೇ ಪುಟಾಣಿ ಮಕ್ಕಳಿಗೆ ತಳಮಟ್ಟದಿಂದಲೇ ಕೃಷಿ ಚಟುವಟಿಕೆಯ ಬಗ್ಗೆ ಆಸಕ್ತಿ ಮೂಡಿಸುವ ಪ್ರಯತ್ನವನ್ನು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಪೋಷಕರು ಪುಟಾಣಿ ಮಕ್ಕಳೊಂದಿಗೆ ಗದ್ದೆಗೆ ಇಳಿದು ನಾಟಿ ಕಾರ್ಯದಲ್ಲಿ ತೊಡಗಿ ಮಾದರಿ ಎನಿಸಿಕೊಂಡಿದ್ದಾರೆ. ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಬಡಕೇರಿ ಗ್ರಾಮದಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿರುವ ಪುಟಾಣಿ ಮಕ್ಕಳಿಗೆ ಆಯೋಜಿಸಲಾದ ಹೊರಸಂಚಾರ ಕಾರ್ಯಕ್ರಮದಲ್ಲಿ ಗ್ರಾಮದ ನಿವಾಸಿ ಕೋರನ ಪ್ರಸಾದ್ ಗದ್ದೆಯಲ್ಲಿ ನಡೆದ ನಾಟಿ ಕಾರ್ಯವನ್ನು ವೀಕ್ಷಿಸಿದ ಪುಟಾಣಿಗಳು ಬಳಿಕ ರೈತ ಉಡುಗೆಯೊಂದಿಗೆ ಗದ್ದೆಗೆ ಇಳಿದು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಪೋಷಕರೊಂದಿಗೆ ನಾಟಿ ಕಾರ್ಯದಲ್ಲಿ ತೊಡಗಿ ಸಂಭ್ರಮಿಸಿದರು. ಪ್ರತಿ ವರ್ಷ ಹಲವಾರು ವಿನೂತನ ಕಾರ್ಯಕ್ರಮವನ್ನು ಆಯೋಜಿಸಿ ಮಾದರಿ ಎನಿಸಿಕೊಂಡಿರುವ ಅಂಗನವಾಡಿ ಕೇಂದ್ರ ಇದಾಗಿದ್ದು, ಇಲ್ಲಿನ ಕಾರ್ಯಕರ್ತೆ ತನ್ಸೀನಾ ಬಾನು ಅವರು ಉತ್ತಮವಾಗಿ ಅಂಗನವಾಡಿ ಕೇಂದ್ರದ ನಿರ್ವಹಣೆ ಮಾಡುತ್ತಾ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಇಲಾಖೆಯಿಂದ ಸಿಗುವ ಸೌಲಭ್ಯ ಮತ್ತು ಶಿಕ್ಷಣ ಬೋಧನೆಯಲ್ಲಿ ಮುತುವರ್ಜಿ ವಹಿಸುತ್ತಿದ್ದಾರೆ. ಅಲ್ಲದೆ ಮಾತೃವಂದನಾ ಭಾಗ್ಯಲಕ್ಷ್ಮಿ ಯೋಜನೆಯ ಸೌಲಭ್ಯ ಹಾಗೂ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯ ಸೌಲಭ್ಯಗಳನ್ನು ಫಲಾನುಭವಿಗಳಿಗೆ ದೊರಕಿಸಿಕೊಡುವ ನಿರಂತರ ಪ್ರಯತ್ನದ ಮೂಲಕ ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಿರುವ ಇವರನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಉತ್ತಮ ಅಂಗನವಾಡಿ ಕಾರ್ಯಕರ್ತೆ ಪ್ರಶಸ್ತಿಯನ್ನು ನೀಡಿ ತನ್ಸೀನಾ ಬಾನು ಅವರಿಗೆ ಗೌರವಿಸಿದ್ದರು. ಅದರಂತೆ ಗ್ರಾಮದಲ್ಲಿ ಮಕ್ಕಳ ಪೋಷಕರನ್ನು ಒಗ್ಗೂಡಿಸಿ ಬಾಲ ವಿಕಾಸ ಸಮಿತಿ ರಚನೆ ಮಾಡಿ ಹೊರ ಸಂಚಾರ ಕಾರ್ಯಕ್ರಮದ ಮೂಲಕ ಅಂಚೆ ಕಚೇರಿ, ಗ್ರಾಮ ಪಂಚಾಯಿತಿ, ಆಸ್ಪತ್ರೆ, ದೇವಾಲಯಕ್ಕೆ ಮಕ್ಕಳನ್ನು ಕರೆದೊಯ್ದು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮಾದರಿ ಅಂಗನವಾಡಿ ಕೇಂದ್ರ ಎಂಬ ಹೆಗ್ಗಳಿಕೆಗೆ ಈ ಅಂಗನವಾಡಿ ಕೇಂದ್ರ ಪಾತ್ರವಾಗಿದೆ. ಈ ಸಂದರ್ಭ ಅಂಗನವಾಡಿ ಕಾರ್ಯಕರ್ತೆ ತನ್ಸೀನಾ ಬಾನು ಮಾತನಾಡಿ, ಈಗ ಎಲ್ಲೆಡೆ ಭತ್ತದ ನಾಟಿ ಕೃಷಿ ನಡೆಯುವ ಸಮಯವಾಗಿದ್ದರಿಂದ ನಾವು ಮಕ್ಕಳಿಗೆ ತರಗತಿಗಳಲ್ಲಿ ಪುಸ್ತಕದಲ್ಲಿರುವ ನಾಟಿ ಕೃಷಿ ವಿಧಾನದ ಬಗ್ಗೆ ಹೇಳುವ ಬದಲು ಅವರನ್ನು ನಾಟಿ ಮಾಡುವ ಸ್ಥಳಕ್ಕೆ ಕರೆತಂದು ಪ್ರತ್ಯಕ್ಷವಾಗಿ ವಿವರಿಸಿ ನಾಟಿ ಕೃಷಿಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ಹೊರಸಂಚಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ರೀತಿ ಹಲವು ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಇದಕ್ಕೆ ಮಕ್ಕಳ ಪೋಷಕರು ಎಲ್ಲ ರೀತಿಯ ಸಹಕಾರ ನೀಡುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಮಕ್ಕಳೊಂದಿಗೆ ಪೋಷಕರು ಕೂಡ ಭಾಗಿಯಾಗಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಈ ಸಂದರ್ಭ ಬಾಲ ವಿಕಾಸ ಸಮಿತಿ ಅಧ್ಯಕ್ಷೆ ಅನ್ನತ್ ಬೀಬಿ, ಸದಸ್ಯರಾದ ಶ್ವೇತಕಲಾ, ತಪ್ಸಿಯಾ, ಫಾತಿಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೆಸರೇನು?
ಅದ್ನಾನ್.
ಅದ್ನಾನ್. ಎಲ್ಲಿಗೆ ಬಂದಿದ್ದ ಅದ್ನಾನ್?
ಗದ್ದೆಗೆ.
ಗದ್ದೆಗೆ. ಗದ್ದೆಲಿ ಏನಿದೆ? ನಾಟಿ ನಡೋದು ನೋಡಕ್ಕೆ ಬಂದಿದ್ದಾ?
ಆ.
ನಾಟಿ ನಟ್ಟೆ ಚೆನ್ನಾಗಿತ್ತಾ?
ಆ. ಆ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಯಾರೆಲ್ಲ ಬಂದಿದ್ದು ಗದ್ದೆಗೆ?
ಟೀಚರು ಮತ್ತೆ ಅಮ್ಮ, ಅಜ್ಜಿ, ಅಪ್ಪ, ಅಮ್ಮ ಎಲ್ಲ ಬಂದಿದ್ದಾರೆ.
ಆ, ಆ, ಆ. ಎಲ್ಲರೂ ಬಂದಿದ್ದಾರಾ?
ಎಲ್ಲ ಬಂದಿದ್ದಾರೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ.
ಖುಷಿ ಆಯ್ತಾ?
ಹಾ.
ನಾಳೆ ಬರೋದಾ?
ಹಾ.
ಹಾ. ತಮ್ಜಿನ, ನಾನು ಕಬಡಕೇರಿ ಅಂಗನವಾಡಿ ಕಾರ್ಯಕರ್ತೆಯಾಗಿದ್ದೀನಿ. ಈ ದಿನ ಶನಿವಾರದಂದು ನಮ್ಮ ಅಂಗನವಾಡಿಯಿಂದ ಹೊರಸಂಚಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸೊ ಗುರುವಾರದಂದು ಬಾಲ.
ವಿಕಾಸ ಸಮಿತಿಯ ಸಭೆಯನ್ನು ಕರೆದು ಪೋಷಕರೊಂದಿಗೆ ಮಾತಾಡಿ ಹೊರ ಸಂಚಾರ ಕಾರ್ಯಕ್ರಮವನ್ನು ಇಟ್ಕೊಳ್ಳೋಣ ಅಂತ ಹೇಳಿದ್ದು. ಸೊ ಎಲ್ಲರೂ ಒಪ್ಕೊಂಡಿದ್ರು. ಸೊ ಶನಿವಾರದಂದು ನಾವು ಮಕ್ಕಳು ಹಾಗೆ ಮಕ್ಕಳ ಪೋಷಕರೊಂದಿಗೆ ನಾವು ಹೊರ ಹೊರ ಸಂಚಾರಕ್ಕೆ ಅಂತ ಬಂದಿದ್ದೀವಿ. ಸೊ ಇದೊಂದು ಸಮಯ, ಗದ್ದೆ ಕೆಲಸ ಮಾಡುವಂತಹ ಒಂದು ಸಮಯ. ಸೊ ಗದ್ದೆಯಲ್ಲಿ ನಾಟಿ ನಡುವಂತಹ ಒಂದು ಪದ್ಧತಿ, ಸಾಂಪ್ರದಾಯಿಕವಾದಂತಹ ಒಂದು ಕೃಷಿ ಪದ್ಧತಿ, ಇದನ್ನು ನೋಡಕ್ಕೆ ನಾವು ಮಕ್ಕಳನ್ನ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಆ, ಇದೇ ಗ್ರಾ ಊರಿನವರಾದಂತಹ ಆ, ಕೋರನ ಪ್ರಸಾದ್ ಅವರ ಗದ್ದೆಗೆ ಬಂದಿದ್ದೀವಿ. ಸೊ ಬಂದಾಗ ಮಕ್ಕಳು ತುಂಬಾನೇ ಎಂಜಾಯ್ ಮಾಡಿದ್ರು. ಅದರೊಂದಿಗೆ ಪೋಷಕರು ಸಹ ತುಂಬಾನೇ ಖುಷಿ ಪಟ್ರು. ಮಕ್ಕಳು ಇಲ್ಲಿ ಬಂದು ನಾಟಿ ನಟ್ರು. ಸೊ ಮಕ್ಕಳಿಗೆ ಆ ತರಗತಿ ಒಳಗೆ ಪುಸ್ತಕದಲ್ಲಿ ಇರುವಂತಹ ಗದ್ದೆ ಕೆಲಸ, ಅಕ್ಕಿ ನಾಟಿ ನಡುವಂತದ್ದು ಅಂತ ಹೇಳಕ್ಕಿಂತ ಉತ್ತಮವಾದದ್ದು ನಾವು ಪ್ರತ್ಯಕ್ಷವಾಗಿ ಮಕ್ಕಳನ್ನ ಕರೆತಂದು, ಸೊ ಇಲ್ಲಿ ಯಾವ ರೀತಿ ಅಗೆ ಮಾಡ್ತಾರೆ, ಅಗೆಯನ್ನು ತೆಗೆದ ಮೇಲೆ ನಾಟಿ ಯಾವ ರೀತಿ ಮಾಡ್ತಾರೆ, ನಾಟಿ ನಟ್ಟ ಮೇಲೆ ಯಾವ ರೀತಿ ಪ್ರೊಸೆಸ್ ನಡೆಯುತ್ತೆ ಅಂತ ಹೇಳೋದನ್ನ ಮಕ್ಕಳಿಗೆ ಪ್ರತ್ಯಕ್ಷವಾಗಿ ಹೇಳಿಕೊಡೋದು ತುಂಬಾನೇ ಉತ್ತಮ ಅಂತ ನನ್ಗೆ ಅನಿಸ್ತಾ ಇತ್ತು. ಸೊ ಲಾಸ್ಟ್ ಇಯರು ಸಹ ನಾವು ಹೋಗಿದ್ದು ಹೊರ ಸಂಚಾರಕ್ಕೆ. ನಾವು ಇಲ್ಲಿ ನಮ್ಮ ಪಂಚಾಯತ್ ಗ್ರಾಮ ಪಂಚಾಯತಿ ಒಳಗಿರುವಂತಹ ಬ್ಯಾಂಕಿಗೆ ಹೋಗಿದ್ದು, ಅದೇ ರೀತಿ ಪೋಸ್ಟ್ ಆಫೀಸ್ಗೆ ಹೋಗಿದ್ದು, ಆಸ್ಪತ್ರೆ ಆಗಿರ್ಬೋದು, ಶಾಲೆ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಪಂಚಾಯಿತಿ ಲೈಬ್ರರಿ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ನಾವು ಹೋಗಿ ಮಕ್ಕಳಿಗೆ ಅವರಿಗೆ ತಿಳಿ ಹೇಳಿ ಕೊಟ್ಟಿದ್ದೀವಿ. ಕಳೆದ ವರ್ಷ ಕೊಯ್ಲಿನ ಸಮಯದಲ್ಲಿ ಬಂದಿದ್ದೆವು ನಾವು ಇದೇ ಗದ್ದೆಗೆ ಬಂದು ಮಕ್ಕಳಿಗೆ ಕೊಯ್ಲು ಯಾವ ರೀತಿ ಮಾಡ್ತೀವಿ, ಯಾವ ರೀತಿ ಅದನ್ನ ಶೇಖರಣೆ ಮಾಡಿರ್ತಾರೆ ಎಲ್ಲವನ್ನು ನಾವು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ಈ ದಿನ ಸಹ ನಾವು ಬಂದು ಮಕ್ಕಳಿಗೆ ನಾಟಿ ನಡುವಂತಹ ಕಾರ್ಯಕ್ರಮಕ್ಕೆ ಕರ್ಕೊಬಂದು ಅವರಿಗೆ ಯಾವ ರೀತಿ ನಾಟಿ ನಡ್ತೀವಿ ಎಲ್ಲ ಉತ್ತಮವಾಗಿ ಪೋಷಕರು ಸಹಕಾರ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಬಾಲ ವಿಕಾಸ್ ಸಮಿತಿಯವರು ನಮ್ಗೆ ಸಹಕಾರ ನೀಡಿದ್ದಾರೆ. ಇದೇ ರೀತಿಯಲ್ಲಿ ಸಹಕಾರ ಮುಂದುವರಿಲಿ ಅಂತ ಹೇಳ್ತಿದ್ದೀನಿ. ಓಕೆ, ಧನ್ಯವಾದಗಳು.
ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಶ್ವೇತಕಲಾ ಅಂತ. ನಾ ಕಬಡಕೇರಿ ನಿವಾಸಿಯಾಗಿದ್ದೇನೆ. ಆ, ನನ್ನ ಮಗನ ನಾನು ಕಬಡಕೇರಿ ಅಂಗನವಾಡಿಯಲ್ಲಿ ಕಳಿಸ್ತಾ ಇದ್ದೇನೆ. ನಾವು ಒಂದು ಮೊನ್ನೆ ಗುರುವಾರ ಒಂದು ಮೀಟಿಂಗ್ ಮಾಡಿ ಆ, ಮಕ್ಕಳನ್ನ ಹೊರ ಸಂಚಾರಕ್ಕೆ ಕರ್ಕೊಂಡು ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆ, ಮತ್ತೆ ಅದು ಕೋರಣ ಪಚ್ಚೋರ ಜಾಗಕ್ಕೆ ಹೊರ ಸಂಚಾರಕ್ಕೆ ನಾವು ಕರ್ಕೊ ಬಂದಿದ್ದೀವಿ ಮಕ್ಕಳನ್ನ. ಮಕ್ಕಳಿಗೆ ಹೇಗೆ ನಾಟಿ ನೆಡೋದು ಅದೆಲ್ಲ ವೀಕ್ಷಣೆ ಮಾಡಲಿಕ್ಕೆ ತೋರಿಸ್ಲಿಕ್ಕೆ ಪೋಷಕರು ಮತ್ತು ಮಕ್ಕಳು ಎಲ್ಲ ಬಂದು ಆ, ನೋಡಿದ್ದೀವಿ. ಈಗ ನಾಟಿ ನೆಡೋದು ಮಕ್ಕಳಿಗೂ ತುಂಬಾ ಖುಷಿಯಾಗಿದೆ. ಹ್ಮ್.